ವಿಚ್ಛೇದನ ಅನ್ನೋ ಪದ ಕಾನೂನಿನ ಕಾಗದದಲ್ಲಿ ಬರೋದಕ್ಕೆ ಸುಲಭ. ಆದರೆ ಅದೇ ಪದ ಒಬ್ಬ ಹೆಣ್ಣಿನ ಮನಸ್ಸಿನಲ್ಲಿ ಬಿದ್ದಾಗ ಅದು ಒಂದು ಜೀವಮಾನ ಉರಿಯುವ ಗಾಯ ಆಗಿಬಿಡತ್ತೆ. ಅದನ್ನು ಅವಳು ಆ ದಿನ ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದಳು. ಅವಳಿಗೆ ಈಗ ಯಾರ ಮೇಲೂ ಕೋಪ ಇರಲಿಲ್ಲ. ತನ್ನ ಗಂಡನ ಮೇಲೂ ಇಲ್ಲ, ತನ್ನ ಬದುಕಿನ ಮೇಲೂ ಇಲ್ಲ. ಕೇವಲ ಒಂದು ನಿರಂತರವಾದ ಖಾಲಿತನ. ಯಾವ ಶಬ್ದವೂ ತುಂಬಲಾರದ ಮೌನ, ಯಾವ ಸಮಾಧಾನವೂ ತಣಿಸಲಾರದ ನೋವು ಮಾತ್ರ ಅವಳಿಗೆ ಕೂತಿತ್ತು. ಮದುವೆಯಾದ ದಿನ ಅವನು ಹಿಡಿದ ಕೈ, ಜಗಳವಾದ ದಿನ ಅವನು ಬಿಟ್ಟ ಕೈ, ಕೊನೆಗೆ ಕೋರ್ಟು ಹೊರಗೆ ನಿಂತು ಅವನು ದೂರ ನಡೆದ ದೃಶ್ಯ, ಇವೆಲ್ಲವೂ ಅವಳ ಕಣ್ಣ ಮುಂದೆ ಒಂದೊಂದಾಗಿ ಬಂದು ನಿಂತು ಅವಳನ್ನು ಮತ್ತೆ ಮತ್ತೆ ಒಳಗೊಳಗೆ ಮುರಿದು ಹಾಕುತ್ತಿತ್ತು. ವಿಚ್ಛೇದನ ಆದ ಮೇಲೆ ಜನ ಅವಳನ್ನು ಸ್ಟ್ರಾಂಗ್ ವುಮನ್ ಅಂತ ಕರೆಯತೊಡಗಿದರು. ಅವಳು ನಗಿದಳು. ಯಾಕಂದರೆ ಸ್ಟ್ರಾಂಗ್ ಆಗಿರೋದು ಅಂದರೆ ಅಳು ಬರೋದಿಲ್ಲ ಅಂತಲ್ಲ. ರಾತ್ರಿ ಯಾರಿಗೂ ಗೊತ್ತಾಗದಂತೆ ತಲೆಯ ಕೆಳಗೆ ತಲಪಿಟ್ಟು ಅತ್ತು ಬೆಳಿಗ್ಗೆ ಮತ್ತೆ ನಗುತ್ತಾ ಹೊರಗೆ ಹೋಗೋದೇ ಸ್ಟ್ರಾಂಗ್ ಅನ್ನೋದನ್ನು ಅವಳು ಅನುಭವದಿಂದ ಕಲಿತಿದ್ದಳು. ಅವಳ ಗಂಡ ಇಲ್ಲದ ಮನೆಗೆ ಈಗ ಶಬ್ದ ಇರಲಿಲ್ಲ. ಆದರೆ ನೆನಪುಗಳ ಗದ್ದಲ ಮಾತ್ರ ನಿಂತಿರಲಿಲ್ಲ. ಅವನು ಬೆಳಿಗ್ಗೆ ಕಾಫಿ ಕೇಳೋ ಶಬ್ದ, ಸಂಜೆ ಕೆಲಸದ ಕತೆ ಹೇಳೋ ರೀತಿ, ಜಗಳವಾದರೂ ಊಟ ಮಾಡದೆ ಮಲಗದ ಹಠ, ಎಲ್ಲವೂ ಗೋಡೆಗಳಲ್ಲಿ ಅಂಟಿಕೊಂಡಂತಿತ್ತು. ಅವನು ಕೂಡ ಸುಖವಾಗಿರಲಿಲ್ಲ ವಿಚ್ಛೇದನ ಆದಮೇಲೆ. ಜೀವನ ಸರಿಯಾಗಿರುತ್ತೆ ಅಂದುಕೊಂಡಿದ್ದ. ಆದರೆ ಸರಿಯಾಗೋದರ ಬದಲು ಅದು ಇನ್ನೂ ಹೆಚ್ಚು ಖಾಲಿಯಾಗಿ ಬಿಟ್ಟಿತ್ತು. ಅವಳಿಲ್ಲದ ಮನೆ ಅವನಿಗೆ ವಿಶ್ರಾಂತಿ ಕೊಡಲಿಲ್ಲ.
ಅವಳಿಲ್ಲದ ಮೌನ ಅವನನ್ನು ನಿದ್ರೆ ಮಾಡಲಿಲ್ಲ. ಅವನು ಅರ್ಥ ಮಾಡಿಕೊಂಡಿದ್ದ, ಜಗಳಗಳಿಂದಲ್ಲ, ಈಗೋಗಳಿಂದಲ್ಲ, ಮೌನದಿಂದ ಸಂಬಂಧಗಳು ಸಾಯುತ್ತವೆ ಅನ್ನೋದನ್ನ. ಆದರೆ ಅರ್ಥ ಮಾಡಿಕೊಂಡ ಮೇಲೆ ತಡವಾಗಿತ್ತು. ಆ ದಿನ ಸಂಜೆ ಮಳೆ ಬಂತು. ಮಳೆ ಬಂದಾಗಲೆಲ್ಲ ಅವಳಿಗೆ ಅವನು ನೆನಪಾಗುತ್ತಿದ್ದ. "ನೀನು ಮಳೆ ಥರ," ಅವನು ಒಮ್ಮೆ ಹೇಳಿದ್ದ. "ಶಬ್ದ ಜಾಸ್ತಿ, ಆದರೆ ನಿಲ್ಲಿಸಿದ್ರೆ ಕೊರತೆ." ಈ ಮಾತು ಅವಳ ಮನಸ್ಸಿನಲ್ಲಿ ಇವತ್ತೂ ಉಳಿದಿತ್ತು. ಅವಳು ಫೋನ್ ಕೈಗೆ ತೆಗೆದುಕೊಂಡಳು. ಅವನ ನಂಬರ್ ಡಿಲೀಟ್ ಆಗಿರಲಿಲ್ಲ. ಯಾಕೆಂದರೆ ಕೆಲವು ಸಂಖ್ಯೆಗಳು ಫೋನಿಂದ ಡಿಲೀಟ್ ಮಾಡಬಹುದು, ಮನಸ್ಸಿನಿಂದ ಮಾಡಲಾಗುವುದಿಲ್ಲ. 30 ನಿಮಿಷಗಳ ಹಿಂದೆ ಅವಳು ಆ ನಂಬರ್ ಡಯಲ್ ಮಾಡಿದಳು. ಫೋನ್ ರಿಂಗ್ ಆಗುವ ಪ್ರತಿ ಕ್ಷಣ ಅವಳ ಹೃದಯ ತಾಳ ತಪ್ಪಿಸುತ್ತಿತ್ತು. ಅವನು call ತೆಗೆದುಕೊಳ್ಳಬಾರದೆಂದುಕೊಂಡಳು. ಮತ್ತೆ ತೆಗೆದುಕೊಂಡರೂ ಚೆನ್ನ ಅಂದುಕೊಂಡಳು. ಹಲೋ ಅನ್ನೋ ಅವನ ಧ್ವನಿ ಕೇಳಿದ ಕ್ಷಣ ಅವಳೊಳಗಿನ ಎಲ್ಲ ಸಂಶಯ ಕುಸಿದು ಬಿದ್ದಿತು. ಅವಳು ಏನೂ ಹೇಳಲಿಲ್ಲ. ಮೌನವೇ ಸಾಕಾಗಿತ್ತು. ಅವನು ಕೂಡ ತಕ್ಷಣ ಮಾತಾಡಲಿಲ್ಲ. ಆ ಮೌನದಲ್ಲಿ ಅವರ ಮದುವೆಯ ವರ್ಷಗಳು ಉಸಿರಾಡುತ್ತಿದ್ದವು. ಅವಳು ಕೊನೆಗೆ ಮಾತಾಡಿದಳು. ಅವಳ ಧ್ವನಿಯಲ್ಲಿ ಬೇಡಿಕೆ ಇರಲಿಲ್ಲ, ದೂರವೂ ಇರಲಿಲ್ಲ. ಕೇವಲ ಒಂದು ದಣಿವು ಇತ್ತು. "ನನಗೆ ಏನೂ ಬೇಡ," ಅವಳು ಹೇಳಿದಳು. "ನಿನ್ನ ಜೀವನ ಮತ್ತೆ ಬರಬೇಕೆಂದು ಕೇಳಲ್ಲ. ಇವತ್ತು ನಿನ್ನ ಧ್ವನಿ ಕೇಳಬೇಕು ಅನ್ನಿಸ್ತು ಅಷ್ಟೇ." ಆ ಒಂದು ವಾಕ್ಯ ಹೇಳೋಕೆ ಅವಳು ಎಷ್ಟು ದಿನ ತಯಾರಿ ಮಾಡಿಕೊಂಡಿದ್ದಳು ಅನ್ನೋದನ್ನ ಅವನು ಊಹಿಸಲಿಲ್ಲ. ಅವಳು ನೆನಪುಗಳನ್ನು ಹೇಳ್ತಾ ಹೋದಳು. ಅಸ್ವಸ್ಥವಾಗಿದ್ದಾಗ ಅವನು ರಾತ್ರಿ ಪೂರ್ತಿ ಎಚ್ಚರವಾಗಿ ಕೂತಿದ್ದ ಕ್ಷಣಗಳು. ಜಗಳವಾದ್ರೂ ಅವಳ ಊಟಕ್ಕೆ ತಟ್ಟೆ ತುಂಬಿರಬೇಕು ಅಂತ ಹಠ ಮಾಡಿದ ದಿನಗಳು. ಯಾರಿಗೂ ಗೊತ್ತಾಗದಂತೆ ಅವಳ ಕಣ್ಣೀರು ಒರೆಸಿದ ಕ್ಷಣಗಳು. ಅವನು ಮೌನದಲ್ಲೇ ಕೇಳಿಸಿಕೊಂಡ. ಕೊನೆಗೆ ಒಂದು ಮಾತು ಮಾತ್ರ ಹೇಳಿದ, "ನಾನು ಮರೆತಿಲ್ಲ." ಆ ಒಂದು ಸಾಲು ಅವಳ ಹೃದಯವನ್ನು ಮತ್ತೆ ಒಡೆಯಿತು. ಅವಳು ಕೇಳಿದಳು, "ನಾವು ಯಾಕೆ ದೂರಾದ್ವಿ?"
ಪ್ರೀತಿ ಇದ್ದರೂ ಯಾಕೆ ಉಳಿಸಿಕೊಳ್ಳಲಿಲ್ಲ? ಅವನು ಉತ್ತರ ಕೊಡಲಿಲ್ಲ. ಯಾಕೆಂದರೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಅವು ಬದುಕಿನ ತಪ್ಪು ನಿರ್ಣಯಗಳ ಸಾಕ್ಷಿ ಮಾತ್ರ. call ಕೊನೆಗೆ ಬರ್ತಿತ್ತು. ಅವಳು ನಿಧಾನವಾಗಿ ಹೇಳಿದಳು, ನನಗೆ ಮತ್ತೆ ಚಾನ್ಸ್ ಬೇಡ. ಆದರೆ ನಿನ್ನ ನೆನಪಿನಲ್ಲಿ ನಾನು ತಪ್ಪು ಮಾಡಿದವಳಾಗಿ ಉಳಿಯಬಾರದು. ಅವನು ಆ ಕ್ಷಣ ಅತ್ತುಬಿಟ್ಟ. ನೀನು ತಪ್ಪಲ್ಲ, ಅವನು ಹೇಳಿದ. ನಾವು ಇಬ್ಬರೂ ಸೋತವರು. call ಕಟ್ಟಾಯಿತು. ಮಳೆ ಇನ್ನೂ ಬೀಳ್ತಿತ್ತು. ಆ 30 ನಿಮಿಷಗಳ ಹಿಂದೆ ನಡೆದ call ಅವರು ಮತ್ತೆ ಒಟ್ಟಾಗುವಂತೆ ಮಾಡಲಿಲ್ಲ. ಆದರೆ ಅವರು ಒಬ್ಬರ ಜೀವನದಲ್ಲಿ ಒಬ್ಬರು ಸಂಪೂರ್ಣವಾಗಿ ಉಳಿಸಿಬಿಡೋಕೆ ಸಾಧ್ಯವಿಲ್ಲ ಅನ್ನೋ ಸತ್ಯವನ್ನ ಮತ್ತೆ ನೆನಪಿಸಿಬಿಟ್ಟಿತು. ಕೆಲವು ಪ್ರೀತಿಗಳು ಮದುವೆಗಾಗಿ ಅಲ್ಲ, ಒಟ್ಟಿಗೆ ಬದುಕಲು ಅಲ್ಲ, ಜೀವಮಾನ ಪೂರ್ತಿ ಮೌನವಾಗಿ ಹೃದಯದೊಳಗೆ ಉಳಿಯಲು ಮಾತ್ರ ಸಾಧ್ಯ.